ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ two point one nutrition in ಅನಿಮಲ್ಸ್ದು introduction ಮತ್ತು ವೇರಿಯಸ್ ಮೋಡ್ ಆಫ್ ಫೀಡಿಂಗ್ ಇಷ್ಟ ಆಗಿತ್ತು. ಸಿ ನೆಕ್ಸ್ಟ್ ನೆಕ್ಸ್ಟ್ ನೋಡಿ ಟೂ ಪಾಯಿಂಟ್ ಟೂ ನೋಡಿ, ಡೈಜೆಷನ್ ಇನ್ ಹ್ಯೂಮನ್ಸ್. ಮನುಷ್ಯನಲ್ಲಿ, ಮಾನವನಲ್ಲಿ ಹೇಗೆ ಜೀರ್ಣಕ್ರಿಯೆ ಆಗುತ್ತೆ, ಮಾನವನಲ್ಲಿ ಉಂಟಾಗ್ತಕ್ಕಂತಹ ಜೀರ್ಣಕ್ರಿಯೆ ಪ್ರಕ್ರಿಯೆ ಯಾವ್ಯಾವ ಹಂತದಲ್ಲಾಗುತ್ತೆ, ಯಾವ್ಯಾವ ಆರ್ಗನ್ಸ್ ಇರುತ್ತೆ ಒಳಗಡೆ, ನಮ್ಮ ನಾವು ತಿಂದಂತಹ ಫುಡ್ಡನ್ನು ಡೈಜೆಷನ್ ಮಾಡೋದಕ್ಕೆ ಯಾವ ರೀತಿ ಡೈಜೆಷನ್ ಆಗುತ್ತೆ ಅದನ್ನು ತಿಳ್ಕೊಳ್ಳೋಣ. We take in food through the mouth. ನಾವು ಆಹಾರವನ್ನು, ಫುಡ್ಡನ್ನು ಯಾವುದ್ರ ಮೂಲಕ ತಗೊಳ್ತೀವಿ? ಬಾಯಿ, ಮೌತ್, ಬಾಯಿಯ ಮೂಲಕ ತಗೊಳ್ತೀವಿ. ಡೈಜೆಸ್ಟ್ ಆ್ಯಂಡ್ ಯುಟಿಲೈಸ್ it, ಜೀರ್ಣ ಆಗುತ್ತೆ, ಅದನ್ನು ಉಪಯೋಗಿಸ್ಕೊಳ್ತೀವಿ. The you unused parts of food are defecated. ಬೇಡವಾದಂತಹ ಆಹಾರ ಏನಾಗುತ್ತೆ, ಹೊರ ಹೋಗುತ್ತೆ. Have you ever wonder what happens to the food inside the body? ಹಾಗಾದರೆ ನಾವು ತಿಂದ ತಿಂದಂತಹ ಆಹಾರ ಏನಾಗುತ್ತೆ, ಯಾವ ರೀತಿ ಒಳಗಡೆ ಹೋಗುತ್ತೆ ನಮ್ಮ ದೇಹದ ಒಳಗಡೆ? The food passes through the continuous canal which begins at the buccal cavity and ends at the anus. ನಾವು ತಿಂದಂತಹ ಆಹಾರ ಏನು, ಒಂದು ಕ್ಯಾನಲ್, ಒಂದು ಕಂಟಿನ್ಯೂಸ್ ಕ್ಯಾನಲ್. ಇಲ್ಲಿ ನೋಡಿ, ಒಂದು ನಾಳ, ಬಾಯಿಯ ಮೂಲಕ ಸ್ಟಾರ್ಟ್ ಆಗಿ ನಾಳ ಎಲ್ಲಿ, ಏನಸ್, ನಮ್ಮ ಗುದದ್ವಾರ, ಇಲ್ಲಿಗೆ ಎಂಡ್ ಆಗುತ್ತೆ. The canal can be divided into various compartment. ಅದರಲ್ಲಿ ಕೆಲವೊಂದು ಭಾಗಗಳಾಗಿ ವಿಭಾಗ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಬರುತ್ತೆ, ಇಲ್ಲೇ ಏನೇನೋ ಆಗುತ್ತೆ, ನೆಕ್ಸ್ಟ್ ಲಾಸ್ಟ್ಗೆ ಹೋಗುತ್ತೆ. ಮೇಲ್ ತಿಂದಿದ್ದು ಕೆಳಗಡೆ ಲಾಸ್ಟಲ್ಲಿ ಹೋಗುತ್ತೆ. ಏನೇನದು ಕಂಪಾರ್ಟ್ಮೆಂಟ್ಸ್ಗಳಿದೆ? ಫಸ್ಟ್ ಒನ್ ಬಕಲ್ ಕ್ಯಾವಿಟಿ, ಬಾಯಿಯ ಕುಹರ ಅಂತೇಳಿ ಕರಿತೀವಿ. ಅಂದರೆ ಮೌತ್ ಪಾರ್ಟ್, ಬಕಲ್ ಕ್ಯಾವಿಟಿ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಇಲ್ಲಿ ಇದು ಬಾಯಿಯ ಕುಹರ, ಬಕಲ್ ಕ್ಯಾವಿಟಿ. ಈ ಡೈಜೆಸ್ಟಿವ್ ಸಿಸ್ಟಮ್ನ ಹೇಗೆ ಈಸಿಯಾಗಿ ಡ್ರಾ ಮಾಡೋದು ಅಂತೇಳಿ ನಾನು ಬೇರೆ ಸಪ್ರೇಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಬಟ್ ಇದು ಎಕ್ಸಾಮ್ಸ್ಗೆಲ್ಲ ಕೇಳ್ತಾರೆ, ಈಸಿಯಾಗಿ ಡ್ರಾ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒನ್ ಟೂ ತ್ರೀ ಟೈಮ್ ಅಭ್ಯಾಸ ಮಾಡಿದ್ರೆ ಬರುತ್ತೆ. ಫಸ್ಟ್ ಈಗ ಆಹಾರವನ್ನು ತೆಗೆದುಕೊಳ್ಳೋದು ಯಾವುದ್ರ ಮೂಲಕ? ಬಾಯಿಯ ಮೂಲಕ, ಬಾಯಿಯ ಕುಹರ, ಬಕಲ್ ಕ್ಯಾವಿಟಿ ಅಂತ ಇಲ್ಲಿ ಕರೀತಾರೆ. Second one food pipe or oesophagus. ಎರಡನೇದು ಯಾವುದು? ಇದು ಫುಡ್ ಪೈಪ್, ಅನ್ನನಾಳ, ಈಸೋಫೇಗಸ್ ಅಂತ ಕರೀತಾರೆ ಸೈನ್ಸಲ್ಲಿ ಅನ್ನನಾಳಕ್ಕೆ. ಅರ್ಥ ಆಯ್ತಾ ಇಲ್ಲಿರ್ತಕ್ಕಂಥದ್ದು? Third one stomach. Stomach ಅಂದರೆ ಹೊಟ್ಟೆ, ಹೊಟ್ಟೆ ಅಲ್ವಾ? ಸ್ಟೊಮಕ್ ಹೊಟ್ಟೆ ಇಲ್ಲಿಗೆ ಬರುತ್ತೆ.
ಹಾಗೆ fourth one small intestine. Small intestine ಅಂದ್ರೆ ಏನು? ಸಣ್ಣ ಕರಳು. ಇಲ್ಲಿದೆ ನೋಡಿ ಸ್ಮಾಲ್ ಇಂಟೆಸ್ಟೈನ್, ಒಳಭಾಗದಲ್ಲಿರ್ತಕ್ಕಂಥದ್ದು ಇದು ಸಣ್ಣ ಕರಳು. ಹಾಗೆ ಫಿಫ್ತ್ ಒನ್ ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರಳು, ಹೊರಭಾಗದ್ದು ದೊಡ್ಡ ಕರಳು. Ending in the rectum and rectum ಅಂದರೆ ಗುದನಾಳ ಇದು, ಅರ್ಥ ಆಯ್ತಾ? ಇದು continuous part of large intestine, ದೊಡ್ಡ ಕರುಳಿನ ಮುಂದುವರೆದಿರುತ್ತೆ. ಏನಸ್ ಅಂದರೆ ಗುದದ್ವಾರ, ನಮ್ಮ ಬೇಡವಾದಂಥ ತ್ಯಾಜ್ಯ ವಸ್ತು ಹೊರ ಹೋಗುತ್ತಲ್ಲ ಆ ಭಾಗ ಗುದದ್ವಾರ. It is not a very long path, ಇದೇನು ತುಂಬ ಉದ್ದವಾದಂತಹ ಜಾಗ ಅಲ್ಲ. These parts together form the alimentary canal ಅಂದರೆ ಡೈಜೆಸ್ಟಿವ್ ಟ್ರ್ಯಾಕ್. ಅಲಿಮೆಂಟರಿ ಕೆನಾಲ್ ಅಂದರೆ ಜೀರ್ಣ, ಡೈಜೆಸ್ಟಿವ್ ಟ್ರ್ಯಾಕ್ ಅಂದರೆ ಜೀರ್ಣನಾಳ. The part together ಅಂದರೆ ನಮ್ಮ ಜೀರ್ಣ ಆಗುತ್ತಲ್ಲ, ಜೀರ್ಣಾಂಗ ವ್ಯವಸ್ಥೆ ಇದೆ, ಅದರದ ಒಂದು ಭಾಗ ಅಷ್ಟೇ ಇವುಗಳೆಲ್ಲ. The food components gradually get digested as food travels through the various compartment. ನಾವು ತಿಂತಕ್ಕಂಥ ಆಹಾರ ಸಾಮಾನ್ಯವಾಗಿ ಜೀರ್ಣವಾಗಿ ದೇಹದ ಇತರ ಎಲ್ಲ ಭಾಗಗಳಿಗೂ ಸಂಚರಿಸಿ ಬೇರೆ ಬೇರೆ ಅಂಗಾಂಗಗಳಿಗೆ ಹೋಗುತ್ತೆ. The inner walls ಅಂದರೆ ಒಳಗೋಡೆ, the inner ಯಾವುದರ ಒಳಗೋಡೆ? The inner wall of the stomach, ನಮ್ಮ ಹೊಟ್ಟೆಯ ಒಳಭಾಗದ ಗೋಡೆಯಲ್ಲಿ, ಹೊಟ್ಟೆ ಒಳಗಡೆ ಒಳಭಾಗದ ಗೋಡೆಯಲ್ಲಿ ಏನು? The inner wall of the stomach and the small intestine and various glands associated with the canal such as salivary glands, the liver and pancreas secrete digestive juices. ಏನು ನಾವು ತಿಂತಕ್ಕಂಥ ಆಹಾರ ಬಾಯಿಯಿಂದ ಅನ್ನನಾಳದ ಮೂಲಕ ಇಲ್ಲಿ ನೋಡಿ, ಇಲ್ಲಿಂದ ಸೇವಿಸ್ತೀವಿ ಅಲ್ವಾ, ಆಹಾರವನ್ನು ತಗೋತೀವಿ. ಆಹಾರವನ್ನು ತಗೊಂಡು ಬಾಯಿಯ ಬಕಲ್ ಕ್ಯಾವಿಟಿ ಮೂಲಕ ಆಹಾರ ತಗೊಂಡು ಇಲ್ಲಿಂದ ಸೇವಿಸಿ ಏನು ಅನ್ನನಾಳದ ಮೂಲಕ ಎಲ್ಲಿ ಹೋಗುತ್ತೆ? ಸ್ಟೊಮಕ್ಕಿಗೆ ಹೋಗುತ್ತೆ, ಇಲ್ಲಿಗೆ ಬರುತ್ತೆ. ಅರ್ಥ ಆಯ್ತಾ? ಈ ಸ್ಟೊಮಕ್ಕಿಗೆ ಬಂದ್ಮೇಲೆ ಏನಾಗುತ್ತೆ ಅಲ್ಲಿ? Small intestine and various glands associated with the canal such as salivary glands. ಈ ಇದು ಸ್ಟೊಮಕ್ನ ಒಳಗೋಡೆಯಲ್ಲಿ ಇಲ್ಲಿ ಇನ್ನರ್ ವಾಲ್ ಇರುತ್ತೆ, ಮತ್ತೆ ಸ್ಮಾಲ್ ಇಂಟೆಸ್ಟೈನ್ ಸಣ್ಣ ಕರುಳು ಇರುದೆಯಲ್ಲ ಇದು ಒಳಭಾಗದಲ್ಲಿ, ಈ ಒಳಭಾಗದಲ್ಲಿರ್ತಕ್ಕಂಥ ಸ್ಮಾಲ್ ಇಂಟೆಸ್ಟೈನ್ ಸಣ್ಣ ಕರುಳು, ಸಲೈವರಿ ಗ್ಲ್ಯಾಂಡ್, ನಮ್ಮ ಬಾಯಿನ ಸಲೈವರಿ ಗ್ಲ್ಯಾಂಡ್ ಅಂದರೆ ನಮ್ಮ ಬಾಯಿಯಲ್ಲಿ ಲಾಲಾರಸ ಇರುತ್ತೆ, ಸಲೈವರಿ ಗ್ಲ್ಯಾಂಡ್ ಅಂದರೆ ಜೊಲ್ಲು ರಸ. ಮತ್ತು ಲಿವರ್ ಮತ್ತು ಪ್ಯಾ ಪ್ಯಾಂಕ್ರಿಯಾಸ್, ನಮ್ಮ ಜಠರ ಮತ್ತು ಮೇದೋಜೀರಕ ಗ್ರಂಥಿ. ನೋಡಿ ಲಿವರ್ ಯಾವುದಿದು? ಲಿವರ್ ಇದು ಟ್ರಯಾಂಗಲ್ ಶೇಪ್ ಇರುತ್ತಲ್ಲ, ಇದೇ ಲಿವರ್.
ಇದು ಲಿವರು ಮತ್ತು ಇದು ಪ್ಯಾಂಕ್ರಿಯಸ್, ಮೇದೋಜೀರಕ ಗ್ರಂಥಿ. ಇದು ಇದೆಲ್ಲವೂ ಏನು ಮಾಡುತ್ತೆ? ಆಹಾರ ಜೀರ್ಣ ಆಗೋದಕ್ಕೆ ಬೇಕಾದಂತಹ ಡೈಜೆಸ್ಟಿವ್ ಜ್ಯೂಸಸ್ಸನ್ನು ಸೆಕ್ರೀಟ್ ಮಾಡುತ್ತಂತೆ. ಅಂದರೆ ಜೀರ್ಣ ರಸಗಳು. ನಾವು ತಿಂದಂಥ ಆಹಾರ ಚೆನ್ನಾಗಿ ಡೈಜೆಷನ್ ಆಗಬೇಕು ಅಂದರೆ ಅದಕ್ಕೆ ಬೇಕಾದಂತಹ ಜೀರ್ಣ ರಸವನ್ನು ಫಸ್ಟ್ ಆಫ್ ಆಲ್ ಬಾಯಿಯಲ್ಲೇ ಚೆನ್ನಾಗಿ ಯಾಕೆ ಅಗೀರಿ ಅಂತಾರೆ ಗೊತ್ತಾ? ಚೆನ್ನಾಗಿ ನಮ್ಮ ಬಾಯಿಯಲ್ಲಿರ್ತಕ್ಕಂಥ ಸೆಲಾವ ಏನಿದೆ, ಲಾಲಾರಸ, ಅದು ಆಹಾರದ ಜೊತೆ ಹೆಚ್ಚು ಮಿಕ್ಸ್ ಆದಷ್ಟು ಡೈಜೆಷನ್ ಒಳಗಡೆ ಹೋದಾಗ ಚೆನ್ನಾಗಾಗುತ್ತೆ. ಅಲ್ಲೇ ಆಹಾರದ ಮುದ್ದೆ ಥರ ಚೆನ್ನಾಗಿ ನಾವು ಚೆನ್ನಾಗಿ ಅಗದು ತಿಂದರೆ ಅಲ್ಲೇ ಅರ್ಧ ಡೈಜೆಷನ್ ಆಗಿಬಿಟ್ಟಿರುತ್ತೆ, ಫಿಫ್ಟಿ ಪರ್ಸೆಂಟ್ ಡೈಜೆಷನು. ಇನ್ನು ಸುಲಭವಾಗಿ ಅನ್ನನಾಳದ ಮೂಲಕ ಹೋಗುತ್ತೆ, ಆಮೇಲೆ ಸ್ಟೊಮಕ್ಗೆ ಹೋಗುತ್ತೆ, ಆಮೇಲೆ ಮೇದೋಜೀರಕ ಗ್ರಂಥಿ, ಲಿವರು, ಇವೆಲ್ಲ ಆಹಾರ ಜೀರ್ಣ ಆಗೋದಕ್ಕೆ ಬೇಕಾದಂತಹ ರಸವನ್ನು ಸೆಕ್ರೀಟ್ ಮಾಡೋದ್ರಿಂದ ಜೀರ್ಣರಸವನ್ನು ಈಸಿಯಾಗಿ ಸಣ್ಣ ಕರಳಿಗೆ ಹೋಗಿ ಜೀರ್ಣ ಆಗಿ ನಮ್ಮ ದೇಹ ಯುಟಿಲೈಸ್ ಮಾಡ್ಕೊಳ್ಳುತ್ತೆ. ಬೇಡವಾದದ್ದು ದೊಡ್ಡ ಕರಳಿನ ಮೂಲಕ ಹೊರ ಹೋಗುತ್ತೆ. ದೊಡ್ಡ ಕರಳು ಅಂದರೆ ತ್ಯಾಜ್ಯವನ್ನು ಹೊರ ಹಾಕೋದು ಅಂತ ತಿಳ್ಕೊಬಿಡಿ. Large intestine, small intestine absorption of food. ಅರ್ಥ ಆಯ್ತಾ? ಅಷ್ಟೇ digestive system. The digestive C juice converts, ಅರ್ಥ ಆಯ್ತಾ? ಇಲ್ಲಿ ಇಲ್ಲಿ ನೋಡಿ, ಸ್ಟೊಮಕ್ಗೆ ಬರುತ್ತೆ, ಇನ್ನು inner wall of the stomach, ಹೊಟ್ಟೆ ಒಳಭಾಗಕ್ಕೆ. Next and the small intestine and the various gland, ಸಣ್ಣ ಕರುಳು ಮತ್ತು ಇತರ ಗ್ರಂಥಿಗಳಾದ ಸೆಲೈವರಿ ಗ್ಲ್ಯಾಂಡ್ ಅಂದರೆ ಲಾಲಾ ಗ್ರಂಥಿ ಮತ್ತು ಲಿವರ್, ಜಠರ ಮತ್ತು ಮೇದೋಜೀರಕ ಗ್ರಂಥಿ, ಪ್ಯಾಂಕ್ರಿಯಾಸು ಏನು ಜೀರ್ಣರಸವನ್ನು ಸೆಕ್ರೇಟ್ ಮಾಡುತ್ತೆ. The digestive juices convert complex, ಈ ಜೀರ್ಣರಸ ಏನು ಮಾಡುತ್ತೆ? ಕಾಂಪ್ಲೆಕ್ಸ್ ಸಂಕೀರ್ಣ ಆಹಾರದ ಘಟಕವನ್ನು, ನಾವು ತಿಂದಂಥ ಆಹಾರ complex substances of food into simpler ones, ಸರಳ ಆಹಾರದ ಘಟಕವನ್ನಾಗಿ ಪರಿವರ್ತಿಸುತ್ತೆ. ನಾವು ದಪ್ಪ ದಪ್ಪಕ್ಕೆ ಆಗಾಗ್ಗೆ ನುಂಗ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ, ಕೆಲವೊಂದ್ಸಲ ಅಗದು ಚೆನ್ನಾಗಿ ತಿಂತೀವಿ. ಅದನ್ನು ಇನ್ನೂ ಸಣ್ಣ ಸಣ್ಣ ಸರಳ ಸರಳ ಘಟಕಗಳಾಗಿ ನಮ್ಮ ದೇಹದ ರಕ್ತದೊಳಗೆ ಹೋಗ್ಬೇಕಲ್ಲ, ದೇಹದ ಎಲ್ಲ ಭಾಗಗಳಿಗೂ ರಕ್ತದ ಮೂಲಕ ಸೇರ್ಬೇಕಲ್ವ ನಾವು ತಿಂದಂಥ ಆಹಾರ, ಹಾಗಾದ್ರೆ ಎಷ್ಟು ನುಣುಪಾಗಬೇಕಲ್ವ. ಆ ರೀತಿ ಮಾಡೋ ಅಂಥದ್ದು ಯಾವುದು? ಈ ಡೈಜೆಸ್ಟಿವ್ ಜ್ಯೂಸಸ್, ಜೀರ್ಣರಸಗಳು. ಡೈಜೆಸ್ಟಿವ್ ಟ್ರ್ಯಾಕ್ ಅಂದರೆ ಜೀರ್ಣದ ಜೀರ್ಣನಾಳ ಆ್ಯಂಡ್ the associated glands, ಬೇರೆ ಇತರ ಗ್ರಂಥಿಗಳು, together constituents of digestive system. ನಮ್ಮ ಜೀರ್ಣನಾಳ ಮತ್ತು ಇತರ ಗ್ರಂಥಿಗಳು ಸೇರಿ ಏನು ಉಂಟಾ ಮಾಡುವಂತಹ ಜೀರ್ಣಕ್ರಿಯೆ ಮಾಡುವಂತಹ ಈ ಆಹಾರವನ್ನು ಸರಳವಾಗಿ ಮಾಡುವಂತಹ ಈ ಪ್ರೊಸೆಸ್ಗೆ ಜೀರ್ಣಕ್ರಿಯೆ ಅಂತೇಳಿ ಕರೀತಾರೆ. ಇಲ್ಲಿಂದ what is digestive system ಅಂದರೆ the digestive juice, put a bracket, the digestive juice converts complex substances of food into simpler ones. The digestive tract and the associated glands together the constitute. ನಾವು ತಿಂತಕ್ಕಂತಹ ಸಂಕೀರ್ಣ ಆಹಾರವನ್ನು ಸರಳ ಆಹಾರವನ್ನಾಗಿ ಗ್ರಂಥಿಗಳು ಮತ್ತು ಜೀರ್ಣನಾಳಗಳ ಸಹಾಯದಿಂದ ಮಾಡುವಂತಹ ಈ ಕ್ರಿಯೆಗೆ ಡೈಜೆಸ್ಟಿವ್ ಸಿಸ್ಟಮ್, ಜೀರ್ಣಕ್ರಿಯೆ, ಮನುಷ್ಯನ ಜೀರ್ಣಕ್ರಿಯೆ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ? ನಾವು let us know what happens to food in different parts of the digestive system. ಹಾಗಾದರೆ ನಮ್ಮ ದೇಹದ ಒಳಗಡೆ ಇನ್ನೂ ಎಷ್ಟೊಂದು ಪಾರ್ಟ್ಸ್ ಇದೆ ಅಲ್ವಾ? ಈ ಆಹಾರ ಜೀರ್ಣ ಆಗಬೇಕಾದ್ರೆ ಏನೇನು ಜೀರ್ಣಕ್ರಿಯೆಗಳ ಟ್ರ್ಯಾಕ್, ಆಹಾರ ಜೀರ್ಣನಾಳಗಳಲ್ಲಿ ಬೇರೆ ಬೇರೆ ಜೀರ್ಣನಾಳಗಳು ಯಾವುದಿದೆ, ಅಲ್ಲಿ ಏನೇನಾಗುತ್ತೆ ಅದನ್ನು ತಿಳ್ಕೊಳ್ಳೋಣ. The mouth and buccal cavity, ಬಾಯಿ ಮತ್ತು ಬಾಯಿಯ ಕುಹರ. ಫಸ್ಟ್ ಅಲ್ಲಿಂದನೇ ತಾನೇ ನಾವು ಫುಡ್ ತಗೊಳ್ಳೋದು, ಅಲ್ಲಿಂದ ಸ್ಟಾರ್ಟ್ ಆಗಿ ಎಂಡ್ವರೆಗೆ ಹೇಗಾಗುತ್ತೆ ನೋಡೋಣ. Food is taken into the body through the mouth. ನಮ್ಮ ನಾವು ಆಹಾರವನ್ನು ಬಾಯಿಯ ಮೂಲಕ ಸೇವಿಸ್ತೀವಿ. The process of taking food the process of taking food into the body is called a ingestion. ನಾವು ಆಹಾರವನ್ನು ಸೇವಿಸುವ ಈ ಒಂದು ಪ್ರಕ್ರಿಯೆಗೆ ಏನಂತ ಕರಿತೀವಿ? ಇಂಜೆಷನ್ ಅಂದರೆ ಸೇವನೆ, ಆಹಾರ ಸೇವನೆ. ಅರ್ಥ ಆಯ್ತಾ? ಆಹಾರ ಸೇವನೆ. ಇಂಜೆಷನ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನು the process of taking food, ಆಹಾರವನ್ನು ಸೇವಿಸುವ ಪದ್ಧತಿಗೆ, ದೇಹಕ್ಕೆ ಆಹಾರವನ್ನು ಸೇವಿಸ್ತೀವ in the body is called ingestion. We chew the food with the teeth and break it down mechanically into the small pieces. ನಾವೇನು ವಿ ಚೀವ್ ಅಂದರೆ ಅಗಿಯೋದು. We chew the food with the teeth, ಯಾವುದ್ರ ಮೂಲಕ ಅಗಿತೀವಿ? ಹಲ್ಲುಗಳು, ಹಲ್ಲಿನ ಮೂಲಕ. We chew the food with the teeth and break it down, ಅದನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ತೀವಿ. ನಾವು ತಿಂತಕ್ಕಂಥ ಆಹಾರವನ್ನು ಚೆನ್ನಾಗಿ ಅಗಿದು ಹಲ್ಲುಗಳ ಸಹಾಯದಿಂದ ಸಣ್ಣ ಸಣ್ಣ ತುಂಡುಗಳಾಗಿ ಮಾಡ್ತೀವಿ. Down mechanical into small pieces. Each tooth is rooted in a separate sockets in the gums. ಏನು ಪ್ರತಿಯೊಂದು ಹಲ್ಲುಗಳು ತನ್ನದೇ ಆದಂತಹ ಒಸಡಿನಲ್ಲಿರ್ತಕ್ಕಂಥ ಪ್ರತ್ಯೇಕವಾದ ದಂತ ಕುಳಿಗಳನ್ನು ಹೊಂದಿರುತ್ತೆ. ಒಸಡುಗಳಲ್ಲೆಲ್ಲ ನಮ್ಮ ಪ್ರತಿಯೊಂದು ಹಲ್ಲುಗಳು ದಂತ ಕುಳಿಗಳು, ಅದರದೇ ಆದ ಸಾಕೆಟ್ ಅಂದರೆ ದಂತ ಕುಳಿಗಳು, ಸಬ್ ಸಪ್ರೇಟ್ ದಂತ ಕುಳಿಗಳು, ಗಮ್ಸನ್ನು ಹೊಂದಿರುತ್ತೆ. Our teeth vary in appearance and perform different function. ನಮ್ಮ ಪ್ರತಿಯೊಂದು ಹಲ್ಲುಗಳು ಅವುಗಳ ಆಕಾರದಲ್ಲಿ ಬೇರೆ ಬೇರೆ ಇರುತ್ತೆ, ಅವುಗಳ ಕೆಲಸವೂ ಅದೇ ರೀತಿ ಬೇರೆ ಬೇರೆ ಇರುತ್ತೆ. ಒಂದೊಂದು ಹಲ್ಲು ಒಂದೊಂದು ಕೆಲಸವನ್ನು ಮಾಡುತ್ತೆ. ನಾವು ಈಗ ಫುಡ್ಡನ್ನು ತಿನ್ಬೇಕಾದ್ರೆ ಅಬ್ಸರ್ವ್ ಮಾಡಿ, ಎಲ್ಲ ಫುಡ್ಡನ್ನು ಒಂದೇ ಥರ ಸೇವಿಸಲ್ಲ. Accordingly they are given in different name. ಹಾಗೆ ಆ ಹಲ್ಲಿನ ಕೆಲವೊಂದು ಹೆಸರುಗಳನ್ನು ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ನೋಡಿ, ಮೋಲಾರ್, ಮೋಲಾರ್ ಅಂದರೆ ದವಡೆ ಹಲ್ಲು, ಅರ್ಥ ಆಯ್ತಾ? ಪ್ರೀ ಮೋಲಾರ್ಸ್ ಅಂದರೆ ಕಿರು ದವಡೆ ಹಲ್ಲು, ಕೆನೈನ್ ಅಂದರೆ ಕೋರೆ ಹಲ್ಲು, ಇನ್ಸೀಸಸ್ ಅಂದರೆ ಬಾಚಿ ಹಲ್ಲು. ಈಗ ನೀವು ಅಬ್ಸರ್ವ್ ಮಾಡಿ, ಸೀಬೆಕಾಯಿ ತಿನ್ಬೇಕಾದ್ರೆ ಯಾವ ಥರ ತಿಂತೀರಾ, ದೋಸೆ ತಿನ್ಬೇಕಾದ್ರೆ ಯಾವ ಥರ ತಿಂತೀರಾ, ಅಥವಾ ಚೆನ್ನಾಗಿ ಹಣ್ಣಾಗಿರ್ತಕ್ಕಂತಹ ಮಾವಿನ ಹಣ್ಣು ತಿನ್ಬೇಕಾದ್ರೆ ಯಾವ ಥರ ತಿಂತೀರಾ, ಅಥವಾ ಕಬ್ಬನ್ನು ತಿನ್ಬೇಕಾದ್ರೆ ಯಾವ್ದು ಯಾವ ಹಲ್ಲನ್ನ ಯೂಸ್ ಮಾಡ್ತೀರಾ, ಇದೆಲ್ಲ ಈ ಏನು four types of teeth tooths ಇದೆ, ಟೀತ್ಗಳು ಡಿಫ್ರೆಂಟ್ ಟೈಪ್ಸು, ಇವೆಲ್ಲವೂ ಏನು ಇಲ್ಲಿ ಕೊಟ್ಟಿರೋ ಹಾಗೆ ಪ್ರತಿಯೊಂದಲ್ಲೂ ಪ್ರತಿಯೊಂದು ಬೇರೆ ಬೇರೆ ರೀತಿಯಾದ ಆಕಾರವನ್ನು ಹೊಂದಿರುತ್ತೆ, ಶೇಪ್ ಇರುತ್ತೆ, ಮತ್ತು ಬೇರೆ ಬೇರೆ ರೀತಿಯಾದ ಕಾರ್ಯವನ್ನು ನಿರ್ವಹಿಸುತ್ತೆ, ಫಂಕ್ಷನ್ ಅಲ್ವಾ. ಈ ಬಾಕ್ಸಲ್ಲಿ ಇರೋದೊಂದು ಸ್ವಲ್ಪ ನೋಡ್ಬೇಡ. Milk teeth and permanent teeth. Milk teeth ಅಂದರೆ ಹಾಲು ಹಲ್ಲು, ಅಂದರೆ ಹುಟ್ಟಿದಾಗ ಇರ್ತಕ್ಕಂಥ, ಹುಟ್ಟಿದ ಮೇಲೆ ಬರುತ್ತಲ್ಲ ಸ್ವಲ್ಪ ದಿನಗಳ ನಂತರ, ಅದನ್ನು ಹಾಲು ಹಲ್ಲು ಅಂತಾರೆ. ಎಲ್ರಿಗೂ ನಿಮ್ಮೆಲ್ಲರಿಗೂ ಒಂದ್ಸಲ ಹಲ್ಲು ಬಿದ್ದು ಹುಟ್ಟಿರುತ್ತೆ, ಬಿದ್ದ ಮೇಲೆ ಹುಟ್ಟುತ್ತಲ್ಲ ಅದನ್ನು ಪರ್ಮನೆಂಟ್ ಟೀತ್, ಶಾಶ್ವತ ಹಲ್ಲು, ಪರ್ಮನೆಂಟ್ ಟೀತ್ ಅಂತೇಳಿ ಕರೀತಾರೆ. ಏನು? Do you remember about falling off your teeth some years ago? ನೀವು ನೆನಪು ಮಾಡ್ಕೊಳ್ಳಿ, ತುಂಬ ವರ್ಷಗಳ ಹಿಂದೆ ನಿಮ್ಮ ಹಲ್ಲುಗಳು ಸಹ ಬಿದ್ದೋಗಿರುತ್ತೆ. The first set of the teeth grow during the infancy and they fall off at the age between six to eight years. ಆರರಿಂದ ಎಂಟು ವರ್ಷಗಳ ಒಳಗಡೆ ನಮ್ಮ ಹಲ್ಲುಗಳೆಲ್ಲ ಫಸ್ಟ್ ಟೈಮು ಒಂದ್ಸಲ ಎಲ್ಲ ಹಲ್ಲುಗಳು ಬಿದ್ದೋಗಿರುತ್ತೆ, ಬಿದ್ದು ಮತ್ತೆ ಹುಟ್ಟುತ್ತೆ, ಒಂದೊಂದೇ ಹಲ್ಲು ಉದುರುತ್ತಾ ಉದುರುತ್ತಾ ಆರರಿಂದ ಎಂಟು ವರ್ಷದಲ್ಲಿ ಅಲ್ವಾ. These are termed milk teeth. ಈ ರೀತಿ ಆರರಿಂದ ಎಂಟು ವರ್ಷದ ಒಳಗಡೆ ಪ್ರತಿಯೊಂದು ಹಲ್ಲುಗಳು ಬಿದ್ದೋಗುತ್ತಲ್ಲ, ಇಂತಹ ಹಲ್ಲುಗಳನ್ನು ಮಿಲ್ಕ್ ಟೀತ್, ಹಾಲು ಹಲ್ಲು ಅಂತೇಳಿ ಕರೀತಾರೆ. The second set that replaces them are the permanent teeth. ಆ ಬಿದ್ದ ನಂತರ ಆ ಜಾಗದಲ್ಲಿ ಹುಟ್ಟುತ್ತಲ್ಲ ಆ ಹಲ್ಲುಗಳು ಶಾಶ್ವತ ಹಲ್ಲುಗಳಾಗುತ್ತೆ. The permanent teeth may last throughout life or ಈ ಶಾಶ್ವತ ಹಲ್ಲುಗಳು ನಮ್ಮ ಜೀವನದಲ್ಲಿ ಅವು ಸಹ ಜೀವನ ಪರ್ಯಂತ ಏನಿರಲ್ಲ, ಕೆಲವೊಂದ್ಸಲ ಬಿದ್ದೋಗುತ್ತೆ ಅವು ಏಜ್ ಆಗ್ತಾ ಆಗ್ತಾ ವಯಸ್ಸಾಗ್ತಾ. ಹೇಗೆ? Fall off during old age, ತುಂಬ ಏನು ವೃದ್ಧಾಪ್ಯದಲ್ಲಿ ತುಂಬ ನಮಗೆ ವಯಸ್ಸಾದಂತೆ ನಮ್ಮ ಹಲ್ಲುಗಳು ಅವುಗಳ ಶಕ್ತಿಯನ್ನು ಕಳ್ಕೊಂಡು ಅವುಗಳ ಸಾಮರ್ಥ್ಯವನ್ನು ಕಳ್ಕೊಂಡು ಹಲ್ಲು ಉದುರೋಗುತ್ತೆ due to the some dental disease. ಅದಲ್ಲದೆ ಹಲ್ಲಿಗೆ ಬರ್ತಕ್ಕಂತಹ ಕೆಲವೊಂದು ರೋಗಗಳಿಂದನೂ ಹಲ್ಲುಗಳು ಬಿದ್ದೋಗುತ್ತೆ ಅಥವಾ ಹುಳುಕಾಗುತ್ತೆ ಅಂತ ಕೇಳಿದ್ದೀರಾ. ಹುಳ ಆಗುತ್ತೆ ಅಥವಾ ಹೊಡೆದೋಗುತ್ತೆ ಅಥವಾ ಅವುಗಳು ಹುಳ ಬಿದ್ದು ಆ ಹಲ್ಲುಗಳನ್ನು ನಾವು ಪರ್ಮನೆಂಟ್ ಟೀತನ್ನು ಕಳ್ಕೊಳ್ತೀವಿ. Boja is fascinated by the highly coiled small intestine seen in figure two point two. He wants to know its length. ಅಂದರೆ ಬೋಜಾಯಿಗೇನೋ ಒಂದು ಡೌಟ್ ಇದೆ, ಅವನಿಗೊಂದು ಆಶ್ಚರ್ಯ ಆಗುತ್ತಂತೆ. ಈ ಸ್ಮಾಲ್ ಇಂಟೆಸ್ಟೈನ್, ಈ ಸಣ್ಣ ಕರಳು ಇದೆಯಲ್ಲ ಒಳಗಡೆ ಈ ಥರ ಸುತ್ಕೊಂಡಿರೋದು, ಇದು ಎಷ್ಟು ಉದ್ದ ಇರ್ಬೋದು ಅಂತ ಒಂದು ಡೌಟು. ಅರ್ಥ ಆಯ್ತಾ? ಅವನಿಗೆ ಅದನ್ನು ತಿಳ್ಕೋಬೇಕು ಅಂತ ಆಸೆ ಅಂತೆ. To know its length, ಎಷ್ಟು ಉದ್ದ ಇದೆ ಅಂತ ತಿಳ್ಕೋಬೇಕು. Would you like to make a wild guess? Guess ಮಾಡ್ತೀರಾ ನಮ್ಮ ಸಣ್ಣ ಕರಳು ಎಷ್ಟು ಮೀಟರ್ ಇರ್ಬೋದು ಅಂತ? We have given its approximate length on page sixteen. Just imagine how much a long structure a accommodated in a small space within our body.
ಹಾಗಾದರೆ ನಮ್ಮ ದೇಹದೊಳಗಿರ್ತಕ್ಕಂತಹ ಸಣ್ಣ ಜಾಗದಲ್ಲಿ ಅಂದಾಜು ಎಷ್ಟು ಮೀಟರ್ ಉದ್ದ ಇರ್ಬೋದು ನಮ್ಮ ಸಣ್ಣ ಕರಳು ಅಂತೇಳಿ ತಿಳಿಸಿ. ಅದನ್ನು ಪೇಜ್ ನಂಬರ್ ಸಿಕ್ಸ್ಟೀನಲ್ಲಿ ಕೊಟ್ಟಿದ್ದಾರಂತೆ. ನಾನು ಹೇಳ್ಬಿಡ್ತೀನಿ, ಸೆವೆನ್ ಪಾಯಿಂಟ್ ಫೈವ್ ಮೀಟರ್ ಇರುತ್ತೆ. ಎಷ್ಟಿರುತ್ತೆ? Seven point five meter long in our small intestine. ಅರ್ಥ ಆಯ್ತಾ? Seven meter seven point five meter long ಇದೆ. ಏಳು ಪಾಯಿಂಟ್ ಐದು ಮೀಟರ್ ಉದ್ದವಿರುವಂತಹ ಸಣ್ಣ ಕರಳು. ನೋಡಿ, ಸೆವೆನ್ ಪಾಯಿಂಟ್ ಫೈವ್ ಮೀಟರ್ ಅಂದ್ರೆ ಎಷ್ಟು ಉದ್ದ ಆಯಿತು ಅಲ್ವಾ? ಅಷ್ಟು ಉದ್ದವಾದಂತಹ ಸಣ್ಣ ಕರುಳು ನಮ್ಮ ದೇಹದ ಸಣ್ಣ ಭಾಗದಲ್ಲಿ ಸುತ್ತಕೊಂಡಿದೆ. ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ಆ್ಯಕ್ಟಿವಿಟಿ ಟು ಪಾಯಿಂಟ್ ಟೂ ಮತ್ತು ಟೇಬಲ್ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ಇದನ್ನು ಕಂಟಿನ್ಯೂ ಮಾಡೋಣ. ಇಲ್ಲಾಂದರೆ ಆ್ಯಕ್ಟಿವಿಟಿ ಟು ಪಾಯಿಂಟ್ ಟೂನ ಒಂದು ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಟೇಬಲ್ ಟು ಪಾಯಿಂಟ್ ಟೂ ಇಂದ ಬೇಕಾದರೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ. ಇಲ್ಲ ಇಲ್ಲ ಇದು ಟೀತಿಗೆ ಸಂಬಂಧಪಟ್ಟಿದ್ದಲ್ಲ, ನೆಕ್ಸ್ಟ್ ಕ್ಲಾಸಲ್ಲೇ ಮಾಡೋಣ. ಓಕೆನಾ? ಓಕೆ my dear student, ಇವತ್ತಿಂದ ಹೋಮ್ವರ್ಕ್ನ ತಗೊಳ್ಳಿ. What is ingestion and what is digestive system, what are the types, different types of teeth, ಯಾವ್ದ್ಯಾವ್ದು different types of teeth, then what is milk teeth and what is permanent teeth. ಇದಿಷ್ಟು ಇವತ್ತಿಂದು ಹೋಮ್ವರ್ಕ್ ಇರಲಿ. And dash meter in our small intestine, ಎಷ್ಟು ಮೀಟರ್ ಉದ್ದ ಇದೆ ಸಣ್ಣ ಕರಳು, ಇಷ್ಟನ್ನು ಆನ್ಸರ್ ಮಾಡಿ. ಟೆಕ್ಸ್ಟ್ ಬುಕ್ನ ಓದಿ ಫಸ್ಟು, ಕ್ಲಾಸ್ ಕೇಳಿ, ಅಲ್ಲಲ್ಲೇ ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ಳಿ, ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆ you must read in after the class in after the class you must read in your text book. ಓಕೆನಾ? ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಪ್ರತಿಯೊಂದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಟೀತ್ ಬಗ್ಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಇದು ಈ ಲೆಸನ್ದ ಕಂಪ್ಲೀಟ್ ವೀಡಿಯೋಸ್ ಬೇಕು ಅಂದರೆ ಪ್ಲೇ ಸ್ಟೋರ್ ಪ್ಲೇ ಲಿಸ್ಟ್ ಅದನ್ನು ಚೆಕ್ ಮಾಡ್ಕೊಳ್ಳಿ. ಎಲ್ಲ ವೀಡಿಯೋಸು ಕಂಟಿನ್ಯೂಸ್ ಆಗಿ ಸಿಗುತ್ತೆ ನಿಮಗೆ. Okay my dear student, thank you.